ನಿನ್ನೆ ಬಂದಿದ್ದ ನ್ಯೂಸಲ್ಲಿ ಫೈಸಲ್ ಅನ್ನೋ ಹುಡುಗ ಒಬ್ಳು ಹುಡುಗಿನ ಏಳರಿಂದ ಒಂಬತ್ತು ಸತಿ ಸ್ಟ್ಯಾಬ್ ಮಾಡಿ ಕೊಲ್ತಾನೆ. ಕಾಲೇಜ್ ಒಳಗೆ ಬೆಳಗಿನ ಜಾವದಲ್ಲಿ ಅವನು ಅವಳನ್ನ ಕೊಂದು ಅಲ್ಲಿಂದ ಫರಾರ್ ಆಗ್ತಾನೆ. ಈ ನ್ಯೂಸ್ ಅನ್ನು ಕೇಳಿ ನಾವ್ ಎಲ್ಲರೂ ಶಾಕ್ ಆಗಿದೀವಿ, ಎಲ್ಲರೂ ಡಿಸ್ಟರ್ಬ್ ಆಗಿದ್ದೀವಿ. ಬಿಜೆಪಿ ಏನಂದ್ರು, ಕಾಂಗ್ರೆಸ್ ಏನಂದ್ರು, ಅದ್ ಮ್ಯಾಟರ್ ಆಗಲ್ಲ ಈಗ ಸದ್ಯಕ್ಕೆ. ಆದ್ರೆ ನಮಗೆಲ್ಲರಿಗೂ ಏನ್ ಬೇಕಾಗಿದೆ? ಸತ್ಯ. ಇಲ್ಲಿ ಸ್ವಲ್ಪ ಕಾಮನ್ ಸೆನ್ಸ್ ಪರ್ಸ್ಪೆಕ್ಟಿವ್ ಇಂದ ಯೋಚನೆ ಮಾಡೋಣ, ರೈಟ್? ಒಂದ್ ಮರ್ಡರ್ ಕೇಸ್ ಆದಾಗ ಯಾರು ಅದನ್ನ ನೋಡ್ಕೋಬೇಕು? Law and order, right? So law and order ಅದರದ್ದು ಕೆಲಸ ಮಾಡಿದ್ಯಾ? ಖಂಡಿತ ಮಾಡಿದೆ. ಒನ್ ಅವರ್ ಅಲ್ಲಿ ಆ ಹುಡುಗ ಫೈಸಲ್ ಅನ್ನೋನ ಹಿಡಿದು ಅವರು ಜೈಲ್ಗೆ ಹಾಕಿದ್ದಾರೆ. Okay, done. Next ಬಂದು ಏನಕ್ಕಾಯ್ತು, ರೈಟ್? ಸೊ ಏನಕ್ಕೆ ಆಯ್ತು ಅಂತ ಇನ್ನು ತನಿಖೆ ನಡೀತಾ ಇದೆ, ರೈಟ್? ಸೊ ಆಗಕ್ಕೇನು ಏನಾದ್ರೂ ಆಗ್ಬೋದು, ರೈಟ್? ಒಂದು ಅವರಿಬ್ರು ಲವರ್ಸೇ ಆಗಿರ್ಬೋದು, ಇಲ್ಲ ಲವ್ ಜಿಹಾದ್ ಆಂಗಲ್ ಆಗಿರ್ಬೋದು, ಇಲ್ಲ ಇವನು ಅವನ್ ಹಿಂದೆ ಬಿದ್ದಿದ್ದ, ಆಮೇಲೆ ಅವಳು ಬೇಡ ಬೇಡ ಅಂದಿದ್ರೂ ಕೂಡ ನನ್ನನ್ನ ಬೇಡ ಅಂತ ಇದೆಯಾ, ನೀ ನಂದಿಲ್ ನಂದಿಲ್ದೇನೆ ಇನ್ಯಾರ್ದು ಆಗ್ಬಾರ್ದು ಅಂತ ಸಾಯಿಸಿರ್ಬೋದು. ಈ ತರ ಹಲವಾರು ಆಪ್ಷನ್ಸ್ಗಳಿದೆ, ಆಗಿರಬಹುದು. ನಿಜ ಏನು ಅಂತ ಇನ್ನೂ ಗೊತ್ತಿಲ್ಲ. ಇದನ್ನ ನಾನು ಇಲ್ಲ ನೀವು ಇಲ್ಲ ಯಾರೇ ಆಗ್ಲಿ ಊಹೆ ಮಾಡೋದ್ಕಿಂತ ಲಾ ಅಂಡ್ ಆರ್ಡರ್ ಏನ್ ಡಿಸೈಡ್ ಮಾಡುತ್ತೆ, ಅದರಲ್ಲಿ ನಿಜ ಏನ್ ಬರುತ್ತೆ ಅದೇ ನಿಜ ಅಂತ ನಾವು ಕಾಯಬೇಕು. Law and order will take its action, ತಾಳಿ ನೋಡೋಣ ಅಂತ ಸಾಕು, ಅಷ್ಟೇ ಇರ್ಬೇಕಾಗಿತ್ತು. ಆದ್ರೆ ಕ್ಯಾಶುವಲ್ ಆಗಿ ಕೆಲವೊಂದು ಸ್ಟೇಟ್ಮೆಂಟ್ಸ್ ಪಾಸ್ ಮಾಡಿದ್ರಲ್ಲ, ನಂಗೆ ಅದು ಆಕ್ಚುಲಿ ತುಂಬಾ ಡಿಸ್ಟರ್ಬ್ ಆಯ್ತು. ಸಿ, ಯೋಚನೆ ಮಾಡಿ, ಒಬ್ಬ ತಂದೆ ತಾಯಿ ಅವಳ ಮಗಳನ್ನ ಕಳ್ಕೊಂಡಿರ್ತಾರೆ. ಆವಾಗ ಕಾಮನ್ ಸೆನ್ಸ್ ಆಗಿ ಯೋಚನೆ ಮಾಡಿ ಏನ್ ಮಾಡ್ಬೇಕು? ನಾವು ನಿಜ ಹುಡ್ಕಕ್ ಹೋಗ್ಬೇಕಾ, ಇಲ್ಲ ಅವ್ರಿಗೆ ಕನ್ಸೋಲ್ ಮಾಡ್ಬೇಕಾ, ಅವ್ರಿಗೆ ಸಪೋರ್ಟಿವ್ ಆಗಿರ್ಬೇಕಾ? ಅವರ ತಂದೆ ತಾಯಿ ಪಾಪ ಅವಳ ಮಗಳನ್ನ ಕಳ್ಕೊಂಡು ದುಃಖದಲ್ಲಿರ್ತಾರೆ. ಆವಾಗ ಹರ್ಟ್ಫುಲ್ ಸೆಂಟೆನ್ಸ್ ಆಗ್ಲಿ, ಲಾಜಿಕ್ ಏನು, ನಿಜ ಏನು, ಯಾಕೆ ಹಂಗಾಯ್ತು, ನಮ್ಗೆ ಇದ್ ಈ ತರ ಕೇಳಿ ಬಂತು, ಅವರಿಬ್ರು ಲವರ್ಸ್ ಆಗಿದ್ರು, ಈ ತರ ಎಲ್ಲ ಮಾತಾಡ್ಬಾರ್ದು. ಮತ್ತೆ ಪ್ರೂಫ್ ಕೂಡ ಇಲ್ಲ, ಯಾಕೆಂದ್ರೆ ಇನ್ನೂ ತನಿಖೆನೇ ನಡೆದಿಲ್ಲ ಅಷ್ಟು ಕರೆಕ್ಟಾಗಿ. ಒಂದು ಕೇಳಿದ್ದು ಒಂದು ಸುದ್ದಿ ಅಷ್ಟೇ ಹೊರತು ಮಾಹಿತಿಗಳು ನನ್ನ ಪ್ರಕಾರ ಹೇಳಿದ್ದಾರೆ ಅಂತ ಹೇಳ್ತಾರೆ. ಪೂರ್ತಿ ಪ್ರೂಫ್ ಇಟ್ಕೊಂಡು ಇವತ್ತು ನಾನು ಪಬ್ಲಿಕಲಿ ಹೋಗಿ ನಾನು ಹೇಳ್ತೀನಿ ಏನಾಗಿದೆ ಅಂತ ಹೇಳ್ತೀನಿ ಅಂದಾಗ okay, that make sense. But ಈಗ ಆ ಟೈಮ್ ಅಲ್ಲ, ಇನ್ನು ಟ್ವೆಂಟಿ ಫೋರ್ ಅವರ್ಸ್ ಆಗಿಲ್ಲ. ಸೊ ಈಗ ಸದ್ಯಕ್ಕೆ ಅವ್ರ ಅಪ್ಪ ಅಮ್ಮಂಗೆ ಸಪೋರ್ಟಿವ್ ಆಗಿದ್ದು ಅವ್ರಿಗೆ ಏನಾಗಿದೆ, ಅವ್ರಿಗೆ ಏನ್ ಹೇಳಿದ್ರೆ ಸಮಾಧಾನ ಇರುತ್ತೆ ಅಂತ ಅರ್ಥ ಮಾಡ್ಕೋಬೇಕಷ್ಟೇ ಹೊರತು ಕಾಮೆಂಟ್ಸ್ ಪಾಸ್ ಮಾಡೋ ಟೈಮ್ ಅಲ್ಲ ಈಗ. ನೋಡಿ, ಏನ್ ಹಣೆ ಬಾರ ಅಂದ್ರೆ ಅವರಪ್ಪ ಸ್ವತಃ ಕಾಂಗ್ರೆಸ್ ಕಾರ್ಪೊರೇಟರ್ ಅವರು. ಇವತ್ತು ಅವ್ರ ಖುದ್ ಕಾಂಗ್ರೆಸ್ ಟೀಮ್ ಅವರೇ ಈ ತರ ಅವ್ರ ಮಗಳ ಮೇಲೆ ಕಾಮೆಂಟ್ಸ್ ಪಾಸ್ ಮಾಡ್ತಿದ್ದಾರೆ. ಅವ್ರ ಹತ್ರ ಬಂದು ಅವ್ರ ಸಹಾಯತವಾಗಿದ್ದು ಕನ್ಸೋಲ್ ಮಾಡಿ ಏನೂ ಮಾಡ್ಲಿಲ್ಲ.
ಅವ್ರು ಹೇಳ್ತಾ ಇದ್ದಾರೆ, ಒಬ್ಬ ಅಲ್ಲಪ್ಪ ಇದು, ಐದು ಜನ ಇನ್ವಾಲ್ವ್ ಆಗಿದ್ದಾರೆ, ನಾ ಆ ನಾಲ್ಕು ಜನ ಹುಡುಗರದು ಹೆಸರು ಕೂಡ ಕೊಟ್ಟಿದ್ದೀನಿ, ಅವರು ಅವ್ರ ಆಕ್ಷನ್ ತಗೋಬೇಕು. ಮತ್ತೆ ರೀಸೆಂಟ್ ಟೈಮ್ಸ್ ಅಲ್ಲಿ ನಾವು ತುಂಬಾ ಈ ತರ ವಿಷಯಗಳು ನೋಡ್ತಾ ಇದೀವಿ. ಒಂದು ಮ್ಯೂಸಿಕ್ ಅಂಗಡಿಯಲ್ಲಿ ಹನುಮಾನ್ ಚಾಲೀಸ ಹಾಕಿದ್ದಕ್ಕೆ ಇಷ್ಟು ಜನ ಬಂದು ಏನೋ ರೋಫ್ ಹೊಡೆದಿದ್ದು, ಮತ್ತೆ ಕಾರಲ್ಲಿ ಹೋಗ್ತಾ ಜೈ ಶ್ರೀರಾಮ್ ಅಲ್ಲ ಅಲ್ಲ ಅಂತ ಹೇಳ್ತಾರೆ ಆ ತರ, ಮತ್ತೆ ನಮ್ ರಾಮೇಶ್ವರಂ ಕ್ಯಾಫೆ ಕ್ಯಾಫೆಲ್ ಆಗಿದ್ದು. ಸೊ ಇದೆಲ್ಲ ಕೇಳಿ ಒಂದೇನ್ ಅರ್ಥ ಬರುತ್ತೆ ಅಂದ್ರೆ, ಈ ಗವರ್ಮೆಂಟ್ ಬಹುಶಃ ಸಲಿಗೆ ಕೊಡ್ತಾ ಇದೆಯೋ, ಇಲ್ಲ ಇವ್ರಿಗೆ ನಮ್ ವೋಟ್ ಬ್ಯಾಂಕ್ ಇದೆ ಅಂತ ಒಂದು ಧೈರ್ಯದಲ್ಲಿ ಏನಾದ್ರೂ ನಾವು ಮಾಡ್ಕೋಬಹುದು ಅಂತ ಒಂದು ಟೇಕನ್ ಫಾರ್ ಗ್ರಾಂಟೆಡ್ ಇರ್ಬೋದು ಲಾ ಅಂಡ್ ಆರ್ಡರ್ನ. ಅದಕ್ಕೆ ಜನ ಏನ್ ಕೇಳ್ತಾ ಇದಾರೆ ಅಂದ್ರೆ, ಇಷ್ಟ ತನಕ ಇವ್ರನ್ನ ಎನ್ಕೌಂಟರ್ ಮಾಡಿ ಸಾಯಿಸ್ಬಿಡೋರು, ನಮ್ಗೆ ಆ ತರ ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ಳೋ ಒಂದು ಲೀಡರ್ ಬೇಕಿದೆ ಅಂತ. ಅದ್ ಯಾರು ಯಾರು ಆ ತರ ಮಾಡೋರು, ಯಾರು ಗ್ಯಾರಂಟಿ ಕೊಡೋರು ಈ ತರ ಮಾಡಿಸ್ತೀವಿ ಅಂತ? ಸದ್ಯಕ್ಕೆ ಯಾರೂ ಇಲ್ಲ Karnataka ದಲ್ಲಿ. ಅದಕ್ಕೆ ಈ ವಿಡಿಯೋನ ಎಂಡ್ ಮಾಡೋಕ್ಕಿಂತ ಮುಂಚೆ ನಾನ್ ನಿಮ್ಮ ಹತ್ರ ಕೇಳ್ಕೊಳ್ಳೋದು ಇಷ್ಟೇ. ಏಪ್ರಿಲ್ ಟ್ವೆಂಟಿ ಸಿಕ್ಸ್ತ್ ಮತ್ತೆ ಮೇ ಸೆವೆಂತ್ ನಮ್ಮ Karnataka ದಲ್ಲಿ ವೋಟಿಂಗ್ ಫೇಸ್ ಇದೆ. ಆ ದಿನ ನೀವು ಎಲ್ಲರೂ ರೆಡಿಯಾಗಿ ವೋಟ್ ಮಾಡಿ, ಡಿಸೈಡ್ ಮಾಡ್ಕೊಳ್ಳಿ ನಿಮಗೆ ಯಾರು ಬೇಕು, ಯಾಕೆ ಬೇಕು. ಕಾಂಗ್ರೆಸ್ ಅವ್ರ ಮ್ಯಾನಿಫೆಸ್ಟೋ ಇದೆ, ಬಿಜೆಪಿ ಅವ್ರ ಮ್ಯಾನಿಫೆಸ್ಟೋ ಇದೆ, ಯಾರನ್ನ ಚೂಸ್ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಳ್ಳಿ. ಯಾವುದೇ ಆಗಿರ್ಬೋದು, ನಿಮ್ಗೆ ನಿಮ್ಮ ಇಂಟೆನ್ಷನ್ಸ್ ಇಲ್ಲ ನಿಮ್ಮ ಇಂಟ್ರೆಸ್ಟ್ ಯಾವ್ದ್ರಲ್ಲಿದೆ ಅದನ್ನ ಯಾವ ಪಾರ್ಟಿ ಫುಲ್ಫಿಲ್ ಮಾಡುತ್ತೋ ಅಂತವ್ರನ್ನ ಹೋಗಿ ದಯವಿಟ್ಟು ವೋಟ್ ಮಾಡಿ. ಇವತ್ತು ಕುತ್ಕೊಂಡು ಕಾಂಗ್ರೆಸ್ ಇಲ್ಲ ಬಿಜೆಪಿ ಬಗ್ಗೆ ಕುತ್ಕೊಂಡು ಕಾಮೆಂಟ್ಸ್ ಹೊಡೆಯೋದು, ಕುತ್ಕೊಂಡು ಮಾತಾಡೋದು ಈಸಿ. ಆದ್ರೆ ಆವತ್ತು ದಿನ ಹೋಗಿ ವೋಟ್ ಮಾಡಿ. ವೋಟ್ ಮಾಡ್ದೇನೆ ಸುಮ್ಮನೆ ಬಂದು ಒಂದ್ ಸ್ಕ್ರೀನ್ ಹಿಂದೆ ಕುತ್ಕೊಂಡು ಟೈಪ್ ಮಾಡೋದಲ್ಲ. So again April twenty sixth, May seventh vote ಮಾಡಿ. ಜೈ ಹಿಂದ್.